ಎರಡು ಪೇತ್ರ ಎರಡನೇ ಅಧ್ಯಾಯದಲ್ಲಿ ಹೀಗೆ ಹೇಳುತ್ತೆ ಇಫ್ ಯು ನೋ ಒನ್ ಎರಡನೇ ಪೇತ್ರ ಎರಡು ಇಪ್ಪತ್ತೇಳು ಟ್ವೆಂಟಿ ಒನ್ ಇಪ್ಪತ್ತೊಂದನೇ ವಚನ ಹೀಗೆ ಇಫ್ ಯು ದ ವೇ ಆಫ್ ನೀತಿಯ ಮಾರ್ಗವನ್ನು ತಿಳಿದು ಯು ಟರ್ನ್ ಅವೇ ಫ್ರಮ್ ಇಟ್ ಅದರಿಂದ ನಾವು ತೊಲಗಿ ಹೋದರೆ

ಶುದ್ಧಿ ಪಡಿಸಿಕೊಂಡು ಮತ್ತೆ ಹೋಗಿ ಕಸನಲ್ಲಿ ಬೀಳುತ್ತೆ ಅಲ್ಲಿ ಏನು ಹೇಳ್ತಾ ಇದೆ ಅಂದ್ರೆ ಒಬ್ಬ ಮನುಷ್ಯ ಒಂದು ಪ್ರಾಣಿ ತರ ಆಗ್ಬಹುದು ಅಂತ ಹೇಳಿ ಇದು ಹೊಸ ಒಡಂಬಡಿಕೆಯಲ್ಲಿ ಬರೆಯಲ್ಪಟ್ಟಿದೆ ಅದರಿಂದ ನೀವು ತಿರುಗಿದ್ರೆ ಇಟ್ಸ್ ಅಲ್ಲಿ ಏನು ಹೇಳುತ್ತೆ ಅದು ಪರಿಶುದ್ಧ ಆಜ್ಞೆ ಅಂತ ಹೇಳುತ್ತೆ அண்ட் இன் ஃபிரம் அதாவது இட் இஸ் அநர் திங் நீங்க கே இல்ல அந்த இப்போ அது நீங்க திருகித்தீரஸ் இட்ஸ் எட் சலு நோயிங் இட் ಅದು ನೀವು ತಿಳಿದುಕೊಂಡಿದ್ದೀರಾ ಅಂಡ್ ದೆನ್ ಯು ಟರ್ನ್ ಫ್ರಮ್ ಇಟ್ ಯೋ ಲೈಕ್ ಅನ್ ಆನಿಮಲ್ ನಂತರ ನೀವು ತೊಲಗಿ ಹೋದ್ರೆ ಅದರಿಂದ ನೀವು ಪ್ರಾಣಿಗಳ ದೆನ್ ಇಟ್ ಸೇಸ್ ಇನ್ ವರ್ಷ್ 21 ಇಸ್ ಬೆಟರ್ ಯು ನೆವರ್ ಈವನ್ ಹರ್ಡ್ ಇಟ್ ಅಲ್ಲಿ ನಂತರ ಹೇಳುತ್ತೆ 21 ರಲ್ಲಿ ಅದನ್ನ ಕೇಳದೇ ಇದ್ರೆ ಚೆನ್ನಾಗಿ ಇಟ್ ಬೆಟರ್ ಯು ನೆವರ್ ಹರ್ಡ್ ಅಬೌಟ್ ದಿ ವೇ ಆಫ್ ರೈಚಸ್ನೆಸ್ ಒಂದು ನೀತಿಯ ಮಾರ್ಗವನ್ನ ಕೇಳೇ ಇಲ್ಲ ಅಂದ್ರೆ ನೆವರ್ ಹರ್ಡ್ ಎನಿ ಹೋಲಿ ಕಮಾಂಡ್ಮೆಂಟ್ ಎಲ್ಲ ಈ ಪರಿಶುದ್ಧ ಆಜ್ಞೆಗಳನ್ನ ಕೇಳಿಲ್ಲ ಅಂದ್ರೆ If you hear so much, God expects you to live at a higher standard than other Christians. Let me give you an example. Supposing there are two office workers who have to take some important money from Hubli to Delhi to their head office. ಡೆಲ್ಲಿ ಒಂದು ಕಚೇರಿಗೆ ತೆಗೆದುಕೊಂಡು ಹೋಗ್ಬೇಕು ಹಣವನ್ನು ಒನ್ ಮ್ಯಾನ್ ಹ್ಯಾಸ್ ಟು ಟೇಕ್ ತೌಸಂಡ್ ರುಪೀಸ್ ಒಬ್ಬ ಒಂದು ಸಾವಿರ ರೂಪಾಯಿ ತೆಗೆದುಕೊಂಡು ಹೋಗಬೇಕು ಅದೇ ಮ್ಯಾನ್ ಟೇಕ್ ಹಂಡ್ರೆಡ್ ತೌಸಂಡ್ ರುಪೀಸ್ ಇನ್ನೊಬ್ಬ ನೂರು ಸಾವಿರ ರೂಪಾಯಿಗಳನ್ನು ತೆಗೆದುಕೊಂಡು ಟ್ರಾವೆಲಿಂಗ್ ಬೈ ಟ್ರೈನ್ ಅವರಿಬ್ಬರು ರೈಲಲ್ಲಿ ಪ್ರಯಾಣ ಮಾಡ್ತಾರೆ ರೀಚ್ ಡೆಲ್ಲಿ ಅವರು ಡೆಲ್ಲಿಗೆ ತಲುಪಿದಾಗ ಒನ್ ಮ್ಯಾನ್ ಹಸ್ ಟು ಗಿವ್ ಇನ್ ದಿ ಆಫೀಸ್ ತೌಸಂಡ್ ರುಪೀಸ್ ಅಲ್ಲಿ ಒಬ್ಬ ಆ ಒಂದು ಕಚೇರಿಯಲ್ಲಿ ಸಾವಿರ ರೂಪಾಯಿ ಅದೇ ಮ್ಯಾನ್ ಹೆಸ್ಟ್ ಗೆ ಹಂಡ್ರೆಡ್ ತೌಸಂಡ್ ರುಪೀಸ್ ಇನ್ನೊಬ್ಬ ನೂರು ಸಾವಿರ ರೂಪಾಯಿ ಕೊಡಬೇಕು ವಾಯ್ ಯಾಕೆ ಹಂಡ್ರೆಡ್ ರುಕೆ ಅಂದ್ರೆ ಇಲ್ಲಿ ನೂರು ಸಾವಿರ ರೂಪಾಯಿ ಅವ್ನು ಕೊಡಲ್ಪಟ್ಟಿತ್ತು ನಾನು ಈ ತರ ಇನ್ನೊಬ್ಬರ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಗಿವನ್ ಮೋರ್ ಇಲ್ಲ

ನೀವು ಅದಕ್ಕೆ ಲೆಕ್ಕ ಕೊಡಬೇಕಾಗುತ್ತೆ ಯು ಹಿಯರ್ an ಅಕೌಂಟ್ ಫಾರ್ ನೀವು ಹೆಚ್ಚು ಕೇಳಿಸ್ಕೊಂಡ್ರೆ ನೀವು ಹೆಚ್ಚು ಲೆಕ್ಕ ಕೊಡಬೇಕಾಗುತ್ತೆ ಬಟ್ blessing ಆಲ್ಸೋ ಅಲ್ಲಿ ಆಶೀರ್ವಾದ ಕೂಡ ಇದೆ भक्त जीवित जीवस मकुआर फिसल स्टैंडर्ड लाइफ ನೀವು ಈ ಶಾರೀರಿಕ ಜೀವಿತಂತೆ ಲೌಕಿಕ ಜೀವಿತದಂತೆ ನೀವು ಉದ್ಯಾವಂತರಾಗಿದ್ರೆ ಒಳ್ಳೆಯ ಜೀವಿತ ಜೀವಿಸಬಹುದು ಪ್ರದೇಶದಲ್ಲಿ ಇರೋರ್ಗಿಂತ ಒಂದು ಕೊಳಚೆಯಲ್ಲಿ ಇರುವಂತಹ ಮಕ್ಕಳಿಗಿಂತ ನಿಮ್ಮ ಮಕ್ಕಳು ಹೆಚ್ಚು ಯೋರ್ಡ್ ಯಾಕೆಂದ್ರೆ ನಿಮ್ಮ ಜೀವನದ ಮಟ್ಟ ಹೆಚ್ಚಿನ ಸೇಮ್ಚುಲಿ ಹೀಗೆ ಆತ್ಮೀಕವಾಗಿ ಕೂಡ ಮೆನಿ ಚರ್ಚೆಸ್ ದಿರಿಚುಲ್ ಲೆವೆಲ್ ಇಸ್ ಲೈಕ್ ದ ಸ್ಲಮ್ಸ್

ನೀವು ಹೆಚ್ಚು ಈ ಒಂದು ನೀತಿಯ ಮಾರ್ಗವನ್ನು ತಿಳಿದಿದ್ರೆ ನಿಮ್ಮ ಮಕ್ಕಳ ಆತ್ಮಿಕ ಜೀವಿತ ಹೆಚ್ಚಾಗಿರುತ್ತೆ ಈ ಕೊಳಚೆ ಪ್ರದೇಶದಲ್ಲಿ ಅದು ಒಂದು ಆಶೀರ್ವಾದ ಐ ಟು ನೋ ದ ಹೈಯೆಸ್ಟ್ ಆಫ್ ನಾನು ಈ ಒಂದು ನೀತಿಯ ಮಾರ್ಗ ಬಹಳ ಉತ್ತಮವಾದದ್ದು ಬೇಕು ಈ ಭೂಮಿಯಲ್ಲಿ ಐ ಕ್ಯಾನ್ ಲರ್ನ್ ಆಲ್ ಸರ್ ತಕ್ಷಣ ನಾನು ಕಲಿಕ್ಕೆ ಸಾಧ್ಯವಿಲ್ಲ ಅದಸ್ಟ್ ಲೈಕ್ ವಿ ಗೋ ಇನ್ ಸ್ಕೂಲ್ ಫ್ರಮ್ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ತರ್ಡ್ ಸ್ಟಾಂಡರ್ಡ್ ನಾವು ಶಾಲೆಯಲ್ಲಿ ಮೊದಲನೇ ತರಗತಿ ಎರಡನೇ ತರಗತಿ ಮೂರನೇ ತರಗತಿಗೆ ಹೋಗುವ ಹಾಗೆ ಗಾಡ್ ವಾಂಟ್ಸ್ ಟು ಲೀಡ್ ಅ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ದೇವರು ಹಂತ ಹಂತವಾಗಿ ನಮ್ಮನ್ನು ನಡೆಸ್ಕೊಂಡು ಹೋಗ್ತಾರೆ ಅಲ್ಲಿ ಒಂದು ಆದಿಖಾಂಡದಲ್ಲಿ ನಾವು ಅದನ್ನು ಮೇಡ್ ಇನ್ ಸಿಕ್ಸ್ ಡೇಸ್ ಈ ಕೂಡ ಮೇಡ್ ಇನ್ ಒನ್ ಸೆಕೆಂಡ್ ಆ ಒಂದು ಎಲ್ಲ ಕಾ ಕಾರ್ಯಗಳು ಆರು ದಿವ್ಸದಲ್ಲಿ ಮಾಡಿದ್ದನ್ನು ಒಂದೇ ಕ್ಷಣದಲ್ಲಿ ಮಾಡಬಹುದು ಸೆಕೆಂಡ್ ಒಂದೇ ಕ್ಷಣದಲ್ಲಿ ಸನ್ಮೂನ್ ಟ್ರೀಸ್ ಎಲ್ಲ ಆಕಾಶ ನಕ್ಷತ್ರ ಸೂರ್ಯ ಚಂದ್ರ ಎಲ್ಲವನ್ನು ಮರಗಳನ್ನು ಫಿಶ್ ಇಲ್ಲಿ ಮೀನುಗಳನ್ನು ಬೀಸ್ ಇಲ್ಲಿ ಮೃಗಗಳನ್ನು ಆನ್ ಮ್ಯಾನ್ ಪ್ರಾಣಿಗಳನ್ನ ಸೆಕೆಂಡ್ ಎಲ್ಲವನ್ನು ಒಂದೇ ಕ್ಷಣದಲ್ಲಿ ವೈ ದಿ ಟಿ ಟಿ ಸಿಕ್ಸ್ ಡೇಸ್ ಯಾಕೆ ಅವರು ಆರು ದಿನಗಳು ತಗೋಟ್ರಿ ಟೀಚರ್ಸ್ ನಮಗನ್ನ ಕಲಿಸ್ಲಿಕ್ಕೆ ದಟ್ ಸ್ಪಿರಿಚ್ಯುಲ್ ಚೇಂಜ್ ಕಮ್ಸ್ ಇನ್ ಅಸ್ ಲಿಟಲ್ ಬೈ ಲಿಟಲ್ ಬೈ ಲಿಟ್ರ್ ಆತ್ಮೀಕ ಬೆಳವಣಿಗೆ ಕೂಡ ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪವಾಗಿ ಬರುತ್ತೆ ಅಂತ ತೋರಿಸಲಿಕ್ಕೆ ಫೈನಲಿ ಮ್ಯಾನ್ ವಾಸ್ ಮೇಡ್ ಇನ್ ಇಮೇಜ್ ಆಫ್ ಗಾಡ್ ಕಡೆಗೆ ಮನುಷ್ಯನು ದೇವರ ಸಾರೂಪ್ಯದಲ್ಲಿ ಸೃಷ್ಟಿಯಾದ್ವಿ ಫೈನಲಿ ವಿ ವಿಲ್ बिकಮ್ ಲೈಕ್ ಜೀಸಸ್ ಕ್ರೈಸ್ಟ್ ನೌ ಕಡೆಯದಾಗಿ ನಾವು ಕಷ್ಟನತರ ಆಗ್ತೀವಿ ದಟ್ ವಿಲ್ ಹ್ಯಾಪನ್ ಓನ್ಲಿ ಇಫ್ ವಿ ಗೋ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಅದು ಹೇಗೆ ಆಗುತ್ತೆ ಅಂದ್ರೆ ನಾವು ಹಾಗೆ ಎಜ್ಜಿ ಅಂತ ನಡೆದುಹೋದ್ರೆ ಮಾತ್ರ ದಟ್ ಇಸ್ ವಾಟ್ ವಿ ಟೀಚ್ ಇನ್ ಸಿ ನಾವು ಕೂಡ ಸಿಎಫ್ಸಿನಲ್ಲ ಅದನ್ನ ಕಲಿಸ್ತೀವಿ ದಟ್ ಯು ಕ್ಯಾನ್ ಗೋ ಫ್ರಮ್ ಫಸ್ಟ್ ಸ್ಟ್ಯಾಂಡರ್ಡ್ ಟು ಸೆಕೆಂಡ್ ಸ್ಟ್ಯಾಂಡರ್ಡ್ ನೀವು ಒಂದನೇ ತರಗತಿಯಿಂದ ಎರಡನೇ ತರಗತಿಗೆ ಹೋಗಬಹುದು ದಟ್ ಮೀನ್ಸ್ ಅಟ್ ಎ ಲೋ ಲೆವೆಲ್ ಯು ಫಸ್ಟ್ ಗೋ ಅಕಾರ್ ಟು ವಾಟ್ ಯರ್ ಒಂದು ಕೆಳಗಿನ ಸ್ಥಳದಲ್ಲಿ ನಿಮ್ಮ ಮನಸ್ಸಾಕ್ಷಿ ಏನು ಹೇಳುತ್ತೆ ಅದನ್ನೆಕ್ಸ್ಟ್ ಇಯರ್ ಮುಂದಿನ ವರ್ಷ ನಿಮ್ಮ ಮನಸ್ಸಿ ಇನ್ನೂ ಸೂಕ್ಷ್ಮು ಸಂಸ್ ಇನ್ ಯೋರ್ ಲೈಫ್ ರಾಂಗ್ ವಿಚ್ ಯು ಡಿನ್ಸ್ ಮೊದಲನೇ ತರಗತಿಯಲ್ಲಿ ನಿಮಗೆ ಗೊತ್ತಿಲ್ಲದ ಯಾವುದೋ ಒಂದು ತುಪ್ಪು ಅಲ್ಲಿ ಎರಡನೇ ತರಗತಿಯಲ್ಲಿ ಮನಸ್ಸಾಕ್ಷ ತೋರಿಸುತ್ತೆ ಸಂಥಿಂಗ್ ಮೋರ್ ವಿಚ್ ಯು ಡಿನ್ ಸೆಕೆಂಡ್ ಸ್ಟ್ಯಾಂಡರ್ಡ್ ನಾನ್ ಮುಂದಿನ ವರ್ಷ ಎರಡನೇ ತರಗತಿಯಲ್ಲಿ ತಿಳಿದು ತಿಳಿದೇ ಇರುವಂತದ್ದು ನಿಮಗೆ ಮನಸ್ಸಾಕ್ಷಿ ಬೆಳಕೆ ಜಸ್ ಲೈಕ್ನಿಂಗ್ ಅಂಡ್ ಮೋರ್ Through your conscience, you can learn more and more and more and more. That is the path we are teaching people to walk in CFC. It's what we've been teaching for more than 40 years. See, I, I have discovered things in my life which I did not know last year. ನಾನು ನನ್ನ ಜೀವಿತದಲ್ಲಿ ಕೆಲವು ವಿಷಯಗಳನ್ನು ಕಂಡುಕೊಂಡೆ ಅದು ನನಗೆ ಕಳೆದ ವರ್ಷ ಥಿಂಗ್ಸ್ ಲೈಕ್ ಆ್ಯಂಡ್ ಲೈಸ್ ಆಲ್ ಆಲ್ ದೋಸ್ ವಿ ಲರ್ನ್ ರೈಟ್ ಫಸ್ಟ್ ನಾವು ಮೊದಲನೇ ಕಲಿತು ಸುಳ್ಳು ಹೇಳೋದು ಅದನ್ನೆಲ್ಲ ಒಂದನೇ ತರಗತಿಯಲ್ಲಿ ವಿತ್ ವಾಟ್ ಸಂಬಡಿ ವರ್ಷದಲ್ಲಿ ಯಾರೋ ಹೇಳಿದ್ದು ಯಾರೋ ಹೇಳಿದ್ರ ಬಗ್ಗೆ ನಾವು ಬೇಸರ ಆಲ್ ಫಸ್ಟ್ ಸ್ಟ್ಯಾಂಡರ್ಡ್ ವಿ ಪಾಸ್ ಕ್ವಿಕ್ಲಿ ಅದೆಲ್ಲ ಬಹಳ ಬೇಗ ಬಿಡಬೇಕು ಒಂದೇ ತರಗತಿ ಪರೀಕ್ಷೆ ಇನ್ನೂ ಇನ್ನು ಚತುರವಾದದ್ದು

ಕಾಣಿಸೋದಿಲ್ಲ ಸೊ ದಟ್ ಇಸ್ ವೈ ವಿ ಟೀಚ್ ಚರ್ಚ್ ನರ್ಚ್ ಜಡ್ ಯರ್ ಸೆಲ್ಫ್ ಎವ್ರಿ ಡೇ ಅದಕ್ಕಾಗಿ ನಮ್ಮ ಸಭೆಯಲ್ಲಿ ನಾವು ಏನು ಕಲಿಸ್ತೀವಿ ಅಂದರೆ ನಿಮ್ಮನ್ನು ನೀವು ನ್ಯಾಯ ತೀರ್ಮಾನ ಮಾಡಬೇಕು ದಟ್ ಫಾರ್ ಮೆನಿರ್ಸ್ ನಾವು ಡೇ ಐ ಜಡ್ಜ್ ಮೈ ನಾನು ಪ್ರತಿ ದಿವಸ ಅದನ್ನು ಮಾಡ್ತಾ ಇದ್ದೀನಿ ಪ್ರತಿ ದಿವಸ ನನ್ನನ್ನು ನ್ಯಾಯ ತೀರ್ಮಾನ ಮಾಡಿಸ್ತಾ ಇದ್ದೀನಿ ಲಾಡ್ ಶೋ ಮಿ ಸಮಿಂಗ್ ಇನ್ ಮೈ ಲೈಫ್ ವಿಚ್ ಇಸ್ ನಾಟ್ ಯಟ್ ಲೈಕ್ ಜೀಸಸ್ ಕ್ರೈಸ್ಟ್ ಕರ್ತನೆ ನನಗೆ ತೋರಿಸು ಕ್ರಿಸ್ತನ ತರ ನನ್ನ ಜೀವಿತದಲ್ಲಿ ಯಾವುದಿಲ್ಲ ಐ ಡೋಂಟ್ ಹ್ಯಾವ್ ಆಕ್ಚುಲಿ ಸೇ ಇಟ್ ಎಲ್ಲ ಹೇಳಬೇಕಾಗಿಲ್ಲ ಬಾಯಿ ಐ ಮೇಡ್ ಇಟ್ ಪರ್ಮನೆಂಟ್ ಪ್ರೇಯರ್ ಲಾರ್ಡ್ ಐ ವಾಂಟ್ ಇನ್ ಆಲ್ ಆಫ್ ಮೈ ಲೈಫ್ ಟು ಡಿಸ್ಕವರ್ ಎವ್ರಿ ಡೇ ಸಂಥಿಂಗ್ ವಿಚ್ ಇಸ್ ನಾಟ್ ಲೈಕ್ ಕ್ರೈಸ್ಟ್ ಇನ್ ಮೈ ಲೈಫ್ ನಾನು ಶಾಶ್ವತವಾಗಿ ನನ್ನ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ ಕರ್ತನೆ ನನ್ನ ಜೀವಿತದಲ್ಲಿ ಏನಾದರೂ ತೋರಿಸು ನಾಟ್ ಕ್ರಿಸ್ತನ ತರ ಇಲ್ಲದೇ ಇರುವಂತ ಇನ್ ದಿ ಎಕ್ಸ್ಟರ್ನಲ್ ಲೈಫ್ ವಿತ್ ಆಲ್ ಎಕ್ಸ್ಟರ್ನಲ್ ಸಿನ್ಸ್ ಲಾಂಗ್ ಅಗೋ ನಮ್ಮ ಹೊರಗಿನ ಪಾಪಗಳನ್ನು ನಾವು ಮೊದಲೇ ಸಿನ್ಸ್ ಟು ಫಿನಿಶ್ ವಿತ್ ಕ್ವಿಕ್ಲಿ

ಕೆಟ್ಟ ಯೋಚನೆಗಳು ರಾಂಗ್ ಆಟಿಟ್ಯೂಡ್ಸ್ ಟು ಪೀಪಲ್ ಕೆಟ್ಟ ಮನೋಭಾವಗಳು ವ್ಯಕ್ತಿಗಳದ್ದು ರೈಡ್ ಗರ್ವ ಥಿಂಕಿಂಗ್ ಮೋರ್ ಆಫ್ ಮೈ ಸೆಲ್ಫ್ ನಾಟ್ ಕನ್ಸಿಡರಿಂಗ್ ದ ನೀಡ್ ಆಫ್ ಇತರರ ಕೊರತೆಯನ್ನು ನೋಡದೆ ನನ್ನ ಸ್ವಾರ್ಥವನ್ನು ವೇರ್ We have to learn to become like Jesus Christ and God will show that to you if he sees that you are eager to find out He doesn't put us all in one class like in the schools and say okay this is the lesson the Holy Spirit teaches us one by one one by one it is like private tuition. ನಿಮಗೆ ಒಂದು ಪ್ರತ್ಯೇಕವಾದ ಮನೆ ಪಾಠ ಕಲಿಸ್ತಾರೆ ಯು ನೋ ದರ್ ಆರ್ ಸಮ್ ಪೀಪಲ್ ಹು ಟೇಕ್ ಪ್ರೈವೇಟ್ ಟ್ಯೂಷನ್ ಫಾರ್ ದ ಚಿಲ್ಡ್ರನ್ ಕೆಲವರು ಮಕ್ಕಳಿಗೆ ಮನೆ ಪಾಠವನ್ನು ಕೊಡಲಿಕ್ಕೆ ಯೋರ್ ಬ್ಯಾಡ್ ಅಟ್ ಮ್ಯಾಥಮ್ಯಾಟಿಕ್ಸ್ ಕಮ್ ಐ ವಿಲ್ ಟೀಚ್ ಮ್ಯಾಥಮ್ಯಾಟಿಕ್ಸ್ ಗಣಿತದಲ್ಲಿ ನೀವು ಬಹಳ ಬಲಹೀನರಾಗಿದ್ದೀರ ಟೀಚರ್ ಅಂಡ್ ಸ್ಟೂಡೆಂಟ್ ಒನ್ ಆನ್ ಒನ್ ಆ ಒಂದು ಶಿಕ್ಷಕ ಮತ್ತು ಒಬ್ಬ ಶಿಷ್ಯ ದಟ್ ಇಸ್ ಹೌ ದ ಹೋಲಿ ಸ್ಪಿರಿಟ್ ಟೀಚರ್ಸ್ ಅಸ್ ಹಾಗೆ ಪವಿತ್ರಾತ್ಮನು ಕೂಡ ಒನ್ ಆನ್ ಒನ್ ಒಬ್ಬೊಬ್ಬರಾಗಿ ಐ ಥ್ಯಾಂಕ್ ಗಾಡ್ ಫಾರ್ ದಟ್ ಅದಕ್ಕಾಗಿ ನಾನು ದೇವರಿಗೆ ಟೀಚಿಂಗ್ ಮಿ ಥಿಂಗ್ಸ್ ಈಸ್ ನಾಟ್ ಟೀಚಿಂಗ್ ಯು ಪವಿತ್ರ ಆತ್ಮನು ನನಗೆ ಏನು ಕಲಿಸ್ತಾ ಇದ್ದಾನೋ ಅದು ನಿಮಗೆ ಕಲಿಸ್ತಾ ಇದೆ ಐ ಡಿಫ್ರೆಂಟ್ ಕ್ಲಾಸ್ ದನ್ ಯು ಯಾಕೆ ನಾನು ಬೇರೆ ತರಗತಿಯಲ್ಲಿದ್ದೀನಿ ನಿಮಗೆ ಸರ್ಟನ್ ಥಿಂಗ್ಸ್ ನಿಮಗೆ ಕೆಲವು ವಿಷಯಗಳನ್ನು ನನಗೆ ಕೆಲವು ಮೈ ಲೆವೆಲ್ ಯು ಅಕಾರ್ಡಿಂಗ್ ಟು ಯೋರ್ ಲೆವೆಲ್ ನಿಮ್ಮ ಮಟ್ಟಕ್ಕೆ ಸೇರಿದಂತೆ ನಿಮಗೆ ನನ್ನ ಮಟ್ಟದಿಂದ ಸೇರಿದಂತೆ ನನಗೆ ದಟ್ಸ್ ವೈ ಐ ಕೆನಾಟ್ ಜಜ್ ಅನದರ್ ಪರ್ಸನ್ ಅದರಿಂದ ನಾನು ಇನ್ನೊಬ್ಬರನ್ನ ನ್ಯಾಯ ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ ಸಪೋಸಿಂಗ್ ಒನ್ ಬಾಯ್ ಇಸ್ ಇನ್ 10th ಸ್ಟ್ಯಾಂಡರ್ಡ್ ಒಬ್ಬ

Judges a first standard student for not knowing algebra and geometry. Who is foolish? Yar Tenth standard student is foolish. So that is why we must not judge one another. We must not judge the other person because that person may not be in the same class as you. ಇನ್ನೊಬ್ಬನ ನೋಡಿ ನಾವು ನ್ಯಾಯ ತೀರ್ಮಾನ ಮಾಡಬಾರ್ದು ಯಾಕೆ ಅಂದ್ರೆ ಅವನು ನಿಮ್ಮ ತರಗತಿಯಲ್ಲಿ ಇರದೆ ಶಿ ಮೇ ನಾಟ್ ಹ್ಯಾವ್ ಲರ್ನ್ ನಿಮ್ಮ ಹೆಂಡತಿಯನ್ನು ಕೂಡ ನ್ಯಾಯ ತೀರ್ಮಾನ ಮಾಡಬಾರ್ದು ಯಾಕೆ ಅಂದ್ರೆ ನೀವು ಕಲಿತಾ ಇರೋ ಆ ವಿಷಯವನ್ನ ಆಕೆ ಕಲಿತಾ ದ ವೈಫ್ ಹೈಯರ್ ಕ್ಲಾಸ್ ಶಿ ನಾಟ್ ನಾಟ್ ಜಜ್ ಹಸ್ಬೆಂಡ್ ಬಿಕಾಸ್ ಸಬ್ಜೆಕ್ಟ್ಸ್ ಕ್ರಿಶ್ಚಿಯನ್ ಲೈಫ್ ಕೆಲವು ಸಲ ಹೆಂಡತಿ ಹೆಚ್ಚಿನ ಮಟ್ಟದಲ್ಲೇ ಇರಬಹುದು ಹೆಚ್ಚಿನ ತರಗತಿಯಲ್ಲಿ ಇರಬಹುದು ಗಂಡನನ್ನ ನ್ಯಾಯ ತೀರ್ಮಾನ ಮಾಡಬಾರ್ದು ಯಾಕೆಂದ್ರೆ ಆತನಿಗೆ ಬೇರೆ ವಿಷಯಗಳು ಇರಬಹುದು